ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಭ್ರಷ್ಟಾಚಾರ ನಮ್ಮ ದೇಶಕ್ಕೆ ಅಂಟಿದ ಪಿಡುಗು. ಎಲ್ಲಿ ನೋಡಿದ್ರು ಭ್ರಷ್ಟ ವ್ಯವಸ್ಥೆ ನಮ್ಮನ್ನು ಆಳ್ತಾ ಇದೆ, ನಮ್ಮ ಸುತ್ತ ಆವರಿಸ್ಕೊಂಡಿದೆ ಅನ್ನುವಂತಹ ಸಮಯದಲ್ಲಿ ಒಂದಿಷ್ಟು ಜನ ಏನಿದೆ ತಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಲು ಪ್ರಯತ್ನ ಪಡ್ತಾ ಇರ್ತಾರೆ. ಶಿವಮೊಗ್ಗ ಜಿಲ್ಲೆಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಯೊಬ್ಬರು ಮರಳು ಸಾಗಿಸ್ತಾ ಇರತಕ್ಕಂಥ ಲಾರಿಯನ್ನು ಹಿಡಿದಾಗ ಅಲ್ಲೊಬ್ಬ ಶಾಸಕನ ಪುತ್ರ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ, ಹಾಗೆ ಬೆದರಿಕೆಯನ್ನ ಹಾಕ್ತಾನೆ. ಯಾರ ಶಾಸಕನ ಮಗ ಅಂತ ನೋಡೋದಾದ್ರೆ ಆ ಫೋನಿನಲ್ಲಿ ಬಸವೇಶ್ BS ಅಂತ ಸೇವ್ ಆಗಿದೆ. ಯಾರು ಈ ಬಸವೇಶ್ ಅಂತ ನಾವು ನೋಡ್ತಾ ಹೋದಾಗ ನಮಗೆ ಈ MLA ಮಕ್ಕಳಲ್ಲಿ ಯಾರು ಈ ಬಸವೇಶ್ BS ಇರಬಹುದು ಅಂತ ನೋಡ್ತಾ ಹೋದಾಗ ನಮಗೆ ಅಲ್ಲಿ ಗೊತ್ತಾಗಿದ್ದು ಭದ್ರಾವತಿ ಶಾಸಕರಾದಂತಹ BK Sangameshwar ಅವರ ಪುತ್ರನ ಹೆಸರು ಕೂಡ ಬಸವೇಶ್ ಇದೆ ಅನ್ನುವಂತಹದ್ದು. ಆದರೆ ಇಲ್ಲಿ ಯಾವ ಮಟ್ಟಿಗೆ ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿಗೆ ನಿಂದಿಸಲಾಗಿದೆ, ಬೆದರಿಕೆ ಹಾಕಲಾಗಿದೆ ಅನ್ನೋದನ್ನ ಮೊದಲು ನೋಡಿ ಬನ್ನಿ.
ಇದು ನಮ್ಗೆ ಮಾಡಕ್ಕೆ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ಕೆ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ
ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಮೆಟ್ಲು ಹೊಡ್ತೀನಿ ಹೇಳ್ತೀನಿ. ಅಗ್ನಿಸ್ಮ ಬಸ ಬರ್ಕಲ್ಲ ಬೇವಸ ಮುಂಡೆಗೆ.
ಮೇಡಮ್ ಮೇಡಮ್, ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ
ಬೇವಸ ಮುಂಡೆ.
ಹ್ಞೂ ಹೇಳಿ.
ಅವಳು ಬೇವಸ ಮುಂಡೆ. ಏಯ್, ನಿಮ್ಮ ಯಾಕೆ ಬೇವಸ ಮುಂಡೆ?
ಅಣ್ಣ.
ನಿನ್ ತಾಯಿ ಏಯ್, ನಿಮ್ಮ ಅವ್ವನ್ ನೀನ್ ನಡಿ ಬಂದ ಬೋಸಡಿಕೆ.
ಇವರೇ ನೆಟ್ಟಿಗೆ ಮಾತಾಡಿ. ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ವಾ? ಏಯ್, ಅಲ್ಲ, ಏ, ಇವಾಗ ಕಳ್ಸಿದ್ದೀನಿ. ನಿಮ್ಮ ಅವ್ವನ್ ನೀವು ರೋಗ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, DSP ಬರ್ತಾರಂತೆ. ಬಾರಣ ಬಾರಣ, ಒಂದ್ 5 ನಿಮಿಷ, DSP ಎಲ್ಲ ಬರ್ತಿದಾರಂತೆ.
ನೋಡಿದ್ರಲ್ಲ ಸ್ನೇಹಿತರೆ, ಅಂದರೆ ಒಂದು ಪ್ರಾಮಾಣಿಕವಾಗಿ ಏನನ್ನೋ ನಾವು ಕೆಲಸ ಮಾಡಬೇಕು, ಭ್ರಷ್ಟಾಚಾರನ ಮಾಡಬಾರ್ದು ಅಂತ ಬಂದಂತಹ ಅಧಿಕಾರಿಗಳಿಗೆ ಈ ರಾಜಕಾರಣಿಗಳ ಮಕ್ಕಳು, ರಾಜಕಾರಣಿಗಳು ಸೇರಿ ಈ ವ್ಯವಸ್ಥೆಯಲ್ಲಿ ಆ ಪ್ರಾಮಾಣಿಕ ಅಧಿಕಾರಿಗಳನ್ನು ಧುಮುಕಿಸುವಂತಹ ಎಲ್ಲ ಪ್ರಯತ್ನಗಳು ನಡೀತವೆ. ಇಂತಹ ಸಮಯದಲ್ಲಿ ಸಾರ್ವಜನಿಕರು ಎಲ್ಲೋ ಒಂದು ಕಡೆ ಇದರ ವಿರುದ್ಧ ತಮ್ಮ ಧ್ವನಿಯನ್ನು ಎತ್ತಬೇಕಾಗತ್ತೆ. ಶಿವಮೊಗ್ಗ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಸುಮೋಟೋ ಕೇಸನ್ನ ದಾಖಲಿಸಿ ಅವನ ಮೇಲೆ ಕ್ರಮವನ್ನ ಜರುಗಿಸ್ತಾರಾ ಅಥವಾ ಇಲ್ವಾ, ಇವನು ಶಾಸಕ ಮಗ ಅಂದ ಕೂಡಲೇ ಇವನ ಮೇಲೆ ಪ್ರಕರಣ ದಾಖಲೆ ಆಗುತ್ತಾ ಆಗಲ್ವಾ ಅನ್ನುವ ಎಲ್ಲ ಪ್ರಶ್ನೆಗಳಿಗೆ ಕಾದ್ ನೋಡಬೇಕಾಗಿದೆ.